ಸರ್ ಹೇಳಿ, ಇವತ್ತು JDS ಮುಖಂಡರು ಸುದ್ದಿಗೋಷ್ಠಿ ನಡೆಸಿದ್ರು. ಪ್ರಮುಖವಾಗಿ ಹೇಳಿದ್ದೇನು ಅಂದರೆ, ಕಾಂಗ್ರೆಸ್ದು JDSದು ಓಟ್ಗಳಿರ್ತಕ್ಕಂಥದ್ದು ಡೈರಿಯಲ್ಲಿ, BJPದು ಓಟೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕ.
ಸಂತೋಷ.
ಹ್ಞೂ
ನನಗೆ ಗೊತ್ತಿಲ್ಲ ಅವ್ರು ಏನು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿ ಬಗ್ಗೆ ನನಗೆ ಯಾವುದೇ ರೀತಿಯಾದಂಥ ನಾನೇನು ಪ್ರತಿಕ್ರಿಯೆ ಕೊಡೋಕ್ಕೋಗಲ್ಲ. ಒಂದು ಸಂತೋಷದ ವಿಷಯ ಏನಂದರೆ, ರಾಜ್ಯದಲ್ಲಿ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಪಕ್ಷ ಈ ತಾಲೂಕಲ್ಲಿ 10 ವರ್ಷ ಸತತವಾಗಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿತ್ತು. ಇವತ್ತು ಒಂದು ಅಧ್ಯಕ್ಷರು ನಾಮಿನೇಷನ್ ಹಾಕೋಕ್ಕೂ ಇಲ್ಲದೇ ಇರುವಂಥದ್ದು ಅತ್ಯಂತ ಸಂತಸವಾದಂಥ ವಿಷಯ. ವಿರೋಧ ಪಕ್ಷವನ್ನು ನಾವು ವಿರೋಧ ಪಕ್ಷದಲ್ಲಿದ್ದರೂ ಸಹ ಆಡಳಿತ ಪಕ್ಷದಲ್ಲಿರೋರು ಒಂದು ಕ್ಯಾಂಡಿಡೇಟು ಹಾಕಿಲ್ಲ ಅನ್ನುವಂಥದ್ದು ಅತ್ಯಂತ ಸಂತೋಷಕರವಾದಂಥ ವಿಷಯ. NDA ಮೈತ್ರಿಕೂಟ ಇಷ್ಟು ಶಕ್ತಿಶಾಲಿಯಾಗಿದೆ ಎರಡೆರಡು ಕ್ಯಾಂಡಿಡೇಟ್ ಹಾಕೋಕ್ಕೆ ಅಂತ ನೋಡೋ ಅಂಥದ್ದು ತುಂಬ ಸಂತೋಷ ಆಗುತ್ತೆ ನನಗೆ. ಮುಂದಿನ ದಿನಗಳಲ್ಲಿ NDA ಇನ್ನೆಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂಥೇಳಿ. ಇಡೀ 201 ಡೈರಿನೂ ನಮ್ಮದೇ.
ಹ್ಞೂ
ಕಾಂಗ್ರೆಸ್ ಪಾಪ ಅಷ್ಟು ಅಧ್ಯಕ್ಷರಿದ್ದು BJP ಇಲ್ಲವೇ ಇಲ್ಲ ಅಂದರೆ ಕಾಂಗ್ರೆಸ್ಸಲ್ಲಿ ಪಾಪ ಅಭ್ಯರ್ಥಿನೇ ಇಲ್ಲ.
ಹಾಂ.
ಹಾಗಾಗಿ ಉತ್ತರ ಜನಕ್ಕೆ ಗೊತ್ತಾಗುತ್ತೆ. ಭಾರತೀಯ ಜನತಾ ಪಾರ್ಟಿ ಸುಶಕ್ತವಾಗಿದೆ. ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿರುವಂಥ BC Anand ಅವರು ಸುಶಕ್ತರಿದ್ದಾರೆ. NDA ಮೈತ್ರಿಕೂಟದ ಅಂಗಪಕ್ಷ ಆಗಿರುವಂಥ JDS ನಮಗೆ ಸಹಕಾರ ಕೊಡಬೇಕು. ಈಗಲೂ ನೇರವಾಗಿ ಎಲ್ಲ ಅಧ್ಯಕ್ಷಗಳಿಗೆ, JDS ಪಕ್ಷದ ಎಲ್ಲ ಮುಖಂಡರಿಗೆ ನಾನು ಹೇಳೋಂಥದ್ದು, ನರೇಂದ್ರ ಮೋದಿಜಿಯವರು ನಮ್ಮ ರಾಜ್ಯದ ಹೆಮ್ಮೆಯ ಪುತ್ರರಾಗಿರುವಂಥ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು, ನಮ್ಮ ಯಡಿಯೂರಪ್ಪಣ್ಣವರು, ಯಡಿಯೂರಪ್ಪ ಸಾಹೇಬರು, ನಮ್ಮ ವಿಜಯಣ್ಣವರು, ನಮ್ಮ ಅಶೋಕಣ್ಣವರು, ಇವರೆಲ್ಲ ಸೇರಿ ಆ ಕಾಲದಲ್ಲಿ ಮೈತ್ರಿ ಅಂತ ಹೇಳಿ ಮಾಡ್ಕೊಂಡಿರುವಂಥದ್ದು. ಸ್ಥಳೀಯವಾಗೂ ಸಹ ಈ 3 ಜಿಲ್ಲೆಗಳು, ರಾಮನಗರದಲ್ಲೂ ಮೈತ್ರಿ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಮಾತ್ರ ಸ್ವಪ್ರತಿಷ್ಠೆ ತಗೊಂಡು ಯಾರೋ ಕೆಲವು ನಾಯಕರು ಈ ಮೈತ್ರಿಯನ್ನು ಹಾಳು ಮಾಡಬಾರ್ದು, ಹಾಳು ಮಾಡೋಂಥ ಕೆಲಸ ಮಾಡಬಾರ್ದು ಅಂತ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತೀನಿ. ಅದರ ಜೊತೆಗೆ ನಾನು ನೇರವಾಗಿ ಹೇಳೋವಂಥದ್ದು JDS ಕಾರ್ಯಕರ್ತರಿಗೆ, ದಯವಿಟ್ಟು ವರಿಷ್ಠರು ಮಾಡಿರುವಂಥ NDA ಮೈತ್ರಿಕೂಟಕ್ಕೆ ಬೆಂಬಲವನ್ನು ನೀಡಿ BC Anand ಅವರಿಗೆ ಸಂಪೂರ್ಣವಾದಂಥ ಆಶೀರ್ವಾದ ಮಾಡಿ. ಉತ್ತಮವಾಗಿ 5 ವರ್ಷ ಕೆಲಸ ಮಾಡಿದ್ದಾರೆ, ಉತ್ತಮರಿದ್ದಾರೆ, ಯಾವುದೇ ರೀತಿಯಾದಂಥ ಆಪಾದನೆಗಳಿಲ್ಲ. ಹಾಗಾಗಿ ನೇರವಾಗಿ ಅವರಿಗೆ ಸಹಕಾರ ಕೊಡಬೇಕು. ಇವತ್ತು ಸಂತಸ ತರುವಂಥ ವಿಷಯ, ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿನೇ ಇಲ್ಲ ಅನ್ನುವಂಥದ್ದು. ನಮ್ಮೆಲ್ಲ ಕಾರ್ಯಕರ್ತರು ಈಗಾಗಲೇ ಸಂಭ್ರಮಾಚರಣೆ ಶುರು ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ DK Suresh ಅಣ್ಣವರು ಅಧ್ಯಕ್ಷರಾಗಕ್ಕೆ doddabellapura ದಿಂದ ಯಾರೂ ಕೈ ಎತ್ತಕ್ಕಿರಲ್ಲ ಅನ್ನುವಂಥದ್ದು. ಅವರು ಸರ್ಕಾರ ನಡೆಸಿ DK ಸಾಹೇಬರು ಉಪಮುಖ್ಯಮಂತ್ರಿಗಳಾಗಿ, ನಮ್ಮ ಸಿದ್ದರಾಮಣ್ಣ ಸಾಹೇಬರು ಮುಖ್ಯಮಂತ್ರಿಗಳಾಗಿ doddabellapura ದಲ್ಲಿ ಕ್ಯಾಂಡಿಡೇಟೇ ಇಲ್ಲ ಅನ್ನುವಂಥದ್ದು ನನಗೆ ಹೆಮ್ಮೆ ತರುವಂಥ ವಿಷಯ.